ಸ್ನೇಹಿತರೆ, BJP ಯಲ್ಲಿ ಬಣ ರಾಜಕೀಯ ಜೋರಾಗೇ ಇದೆ. ಹೈಕಮಾಂಡ್ ಇದನ್ನ ತಡಿಬೇಕು, ಇದಕ್ಕೆ ಫುಲ್ ಸ್ಟಾಪ್ ಹಾಕಬೇಕು ಅಂತ ಹೇಳಿ ಶೋಕಾಸ್ ನೋಟಿಸನ್ನು ಯತ್ನಾಳ್ ಅವರಿಗೆ ಕೊಟ್ಟಿದ್ರು. ಆದರೆ ಅದು ಯಾವುದೇ ರೀತಿಯಲ್ಲಿ ವರ್ಕೌಟ್ ಆದಂತೆ ಕಾಣಿಸ್ತಾ ಇಲ್ಲ. ಆದರೆ ಈಗ ಒಂದಾಗಿರುವಂತಹ ಬೆಳವಣಿಗೆನ ನೋಡಿದ್ರೆ ಏನಾದರೂ ಹೈಕಮಾಂಡ್ ಯತ್ನಾಳ್ ಬಾಯಿ ಮುಚ್ಚಿಸುವಲ್ಲಿ ಸಫಲರಾಗಿದ್ದಾರಾ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. ಯಾಕಂತ ಹೇಳಿದ್ರೆ BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಯತ್ನಾಳ್ ಬಣ ಸ್ಪರ್ಧೆಯನ್ನ ಮಾಡ್ತಾ ಇಲ್ಲ ಅನ್ನುವಂತಹ ಒಂದು ವಿಷಯ ಹೊರ ಬರ್ತಾ ಇದೆ. ಹೌದು, BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದಾಗಿ ತೊಡೆತಟ್ಟಿದ್ದಂತಹ ಯತ್ನಾಳ್ ಗುಂಪಿನ ನಾಯಕರು ಇದೀಗ ಶಸ್ತ್ರತ್ಯಾಗವನ್ನ ಮಾಡಿದ್ದು, ಪ್ರಸ್ತುತವಾಗಿ ಅಧ್ಯಕ್ಷ ವಿಜಯೇಂದ್ರ ಅವರ ದಾರಿ ಇದೀಗ ಈಸಿ ಆದಂತೆ ಕಾಣಿಸ್ತಾ ಇದೆ. ಕುಮಾರ್ ಬಂಗಾರಪ್ಪ ಅವರ ಮನೆಯಲ್ಲಿ ನಡೆದಂತಹ ಸಭೆಯಲ್ಲಿ ವರಿಷ್ಠರ ತೀರ್ಮಾನಕ್ಕೆ ಬದ್ಧವಾಗಿರುವಂತಹ ನಿರ್ಣಯವನ್ನ ಶಾಸಕ ಯತ್ನಾಳ್ ತಂಡದ ನಾಯಕರು ತೆಗೆದುಕೊಂಡಿದ್ದಾರೆ. ವರಿಷ್ಠರ ಗಮನಕ್ಕೆ ತರಬೇಕಾಗಿರುವಂಥದ್ದೆಲ್ಲ ನಾವು ತಂದಾಗಿದೆ, ಮುಂದಿನದು ವರಿಷ್ಠರ ಒಂದು ವಿವೇಚನೆಗೆ ಬಿಟ್ಟಿದ್ದು, ವರಿಷ್ಠರ ನಿರ್ಧಾರಕ್ಕೆ ನಾವು ಬದ್ಧರಾಗಿರ್ಲಿಕ್ಕೆ, ಅಂದ್ರೆ ಅವ್ರು ಏನು ಹೇಳ್ತಾರೋ ಹಾಗೆ ಮಾಡ್ತೀವಿ ಅಂತ ಹೇಳಿ ಈಗ ಇದೀಗ ರೆಬೆಲ್ಸ್ ಟೀಮ್ ಅಥವಾ ಭಿನ್ನರ ಗುಂಪು ಆ ಥರ ಅಭಿಪ್ರಾಯವನ್ನ ಪಟ್ಟಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಕಳೆದ ಒಂದು ವರ್ಷದಿಂದ ಏನಂತ ಹೇಳಿದ್ರೆ BJP ಮನೆಯೊಂದು ಹತ್ತು ಬಾಗಿಲು ಅನ್ನುವಂತಾಗಿತ್ತು, ಮನೆ ಛಿದ್ರ ಛಿದ್ರವಾಗೋಗಿತ್ತು. BJP ಯಲ್ಲಿ ಬಣ ರಾಜಕೀಯ ಜೋರಾಗಿ ನಡೀತಾ ಇತ್ತು. ಹಂಗಾಮಿ ಅಧ್ಯಕ್ಷ ವಿಜಯೇಂದ್ರ ವಿರುದ್ಧ ಬಹಿರಂಗವಾಗಿ ಕಿಡಿಕಾರ್ತಾ ಇದ್ದಂತಹ ಶಾಸಕ ಬಸವನಗೌಡ ಪಾಟೀಲ್ ಯತ್ನಾಳ್ಗೆ ನೋಟಿಸ್ ಕೊಟ್ಟ ನಂತರ ಇಡೀ ತಂಡ ಫುಲ್ ಶಾಂತ ಆಗಿತ್ತು. BJP ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸುವ ವಿಷಯದಿಂದ ಇವರು ಹಿಂದೆ ಸರಿದಿದ್ರು. ಇದು ವಿಜಯೇಂದ್ರ ಅವರ ಹಾದಿಯನ್ನ ಸುಗಮಗೊಳಿಸಿದ್ದು, ಅವಿರೋಧ ಆಯ್ಕೆಗೆ ತಡೆರಹಿತ ಅಂದ್ರೆ ಏನಂತ ಹೇಳಿದ್ರೆ ಇದೀಗ ವಿಜಯೇಂದ್ರ ಅವರೇ ಆಯ್ಕೆ ಆಗೋದಕ್ಕೆ ಬೇಕಾಗಿರುವಂತಹ ಎಲ್ಲಾ ಒಂದು ರೀತಿಯಾದಂತಹ ವೇದಿಕೆ ಸಿದ್ಧವಾಗಿದೆ ಅಂತಾನೆ ಹೇಳಬಹುದು. ಅಲ್ಲದೆ ವಿಜಯೇಂದ್ರ ಬಣ ಇದೀಗ ಮೇಲುಗೈ ಸಾಧಿಸಿದಂತೆ ಕೂಡ ಆಗಿದೆ ಅನ್ನುವಂತಹ ಚರ್ಚೆ ಇದೀಗ ಪ್ರಾರಂಭ ಆಗಿದೆ. ಇನ್ನು ಬೇರೆ ಯಾರಾದ್ರೂ ಅಧ್ಯಕ್ಷರಾಗ್ಬಿಟ್ರೆ ಸ್ಥಿತಿ ಯಾವ ರೀತಿ ಆಗಬಹುದು? BJP ಅಥವಾ ಪಕ್ಷವನ್ನ ನಡೆಸಲಿಕ್ಕೆ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಸರಿಯಾದ ಸಹಕಾರವನ್ನ ಕೊಡದೇ ಇರಬಹುದು ಅನ್ನುವಂತಹ ಒಂದು ಭಯ ವರಿಷ್ಠರಲ್ಲಿ ಇರೋದ್ರಿಂದ ಈ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನುವಂತಹ ಚರ್ಚೆಯನ್ನ ತೆಗೆದುಕೊಳ್ಳಲಾಗಿದೆ. ಇನ್ನು ಯತ್ನಾಳ್ ಬಣದವರು ಕೂಡ ಇದನ್ನೇ ಹೇಳ್ತಾ ಇದ್ದಾರೆ. ಸದ್ಯಕ್ಕೆ BJP ಯ ಬಣ ರಾಜಕೀಯಕ್ಕೆ ಒಂದು ರೀತಿಯಲ್ಲಿ ಫುಲ್ ಸ್ಟಾಪ್ ಬಿದ್ದಂತೆ ಕಾಣಿಸ್ತಾ ಇದೆ. ಇನ್ನು BJP ಒಂದು ರೀತಿಯಲ್ಲಿ ಶಿಸ್ತಿನ ಪಕ್ಷ ಅಂತಾನೆ ಹೇಳಬಹುದು. ಆದ್ರೆ Karnataka ದಲ್ಲಿ BJP ಯಲ್ಲಿ ನಾಯಕತ್ವಕ್ಕಾಗಿ, ರಾಜ್ಯಾಧ್ಯಕ್ಷ ಹುದ್ದೆಗಾಗಿ ಬಣ ಬಡಿದಾಟ ಹಾಗೆ ವಾದ ವಿವಾದಗಳು ಜಾಸ್ತಿ ಆಗಿತ್ತು. ಆದ್ರೆ ಈ ರೀತಿಯ ಬೆಳವಣಿಗೆಗಳು ಈ ಹಿಂದೆ ಆಗಿರ್ಲಿಲ್ಲ ಅನ್ನುವಂಥದ್ದು ಕೂಡ ಮುಖ್ಯ. ಇನ್ನು ವಿಜಯೇಂದ್ರ ಅವರನ್ನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡ್ತಾ ಇದ್ದಂತೆ ಮೊದಲು ಗಟ್ಟಿ ಧ್ವನಿ ಎತ್ತಿದ್ದು ಯತ್ನಾಳ್, ಹಾಗೆ ಅವರ ಜೊತೆಗೆ ತುಂಬಾ ಜನರು ಸೇರ್ಕೊಂಡ್ರು. ಎಲ್ಲರೂ ಕೂಡ ವಿಜಯೇಂದ್ರ ವಿರುದ್ಧ ಮುಗಿಬೀಳ್ಲಿಕ್ಕೆ ಪ್ರಾರಂಭಿಸಿದ್ರು. ಒಂದ್ ರೀತಿಯಲ್ಲಿ BJP ಯಲ್ಲಿ ವಿಜಯೇಂದ್ರ ಅವರ ವಿರೋಧಿ ಬಣ ಹುಟ್ಕೊಳ್ತು ಅಂತ ಹೇಳಬಹುದು. ಆದ್ರೆ ಇದಕ್ಕೆ ಸರಿಯಾಗಿ ವಿಜಯೇಂದ್ರ ಅವರ ಪರವಾಗಿರುವವರು ಕೂಡ ನಿಂತ್ಕೊಂಡಿದ್ರು. ಒಟ್ನಲ್ಲಿ ಈ ಜಗಳ ತುಂಬಾ ಜಾಸ್ತಿ ಆಗಿತ್ತು. ಆದ್ರೆ ಸದ್ಯಕ್ಕೆ ಈ ರೀತಿಯಾದಂತಹ ಒಂದು ಬೆಳವಣಿಗೆಯಿಂದಾಗಿ ರಾಜ್ಯಾಧ್ಯಕ್ಷರ ಹುದ್ದೆಗೆ ಯತ್ನಾಳ್ ಬಣದಿಂದ ಅಭ್ಯರ್ಥಿ ನಿಲ್ತಾರೆ ಅನ್ನುವಂತಹ ವಿಷಯಕ್ಕೆ ಫುಲ್ ಸ್ಟಾಪ್ ಬಿದ್ದಿದೆ.